ನಿನ್ನೆ ಗಣೇಶ ವಿಸರ್ಜನೆ ವೇಳೆ ನಡೆದಂತಹ ಕಲ್ಲು ತೂರಾಟ, ಅವರ ವಿರುದ್ಧ ಕ್ರಮ ತಗೊಳ್ಬೇಕು ಅಂತನ್ಬಿಟ್ಟು ಇವತ್ತು ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ಆಗ್ರಹಿಸಿರೋದು. ಕಲ್ಲು ತೂರಾಟ ಖಂಡಿಸಿ ಹಿಂದೂ ಸಂಘಟನೆಯವರ ಪ್ರತಿಭಟನೆ. ಮಸೀದಿ ಮುಂದೆ ಹಿಂದೂ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನಾಕಾರರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ಅನ್ನು ಕೂಡ ನಡೆಸಿದ್ದಾರೆ.
ಗಣೇಶ ವಿಸರ್ಜನೆ ಟೈಮಲ್ಲಿ ಆದಂತಹ ಕಲ್ಲು ತೂರಾಟದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬಹಳಷ್ಟು ಉದ್ವಿಗ್ನದ ಪರಿಸ್ಥಿತಿ ಮದ್ದೂರಿನಲ್ಲಿ ಉಂಟಾಗಿತ್ತು. ಬಹಳಷ್ಟು ಬಿಗಿ ಬಂದೋಬಸ್ತನ್ನ ಏರ್ಪಡಿಸಿದ್ರು. ಆದ್ರೆ ಮದ್ದೂರಿನಲ್ಲಿ ಸದ್ಯಕ್ಕೆ ಬೂಜು ಮುಚ್ಚಿದಂತ ಕೆಂಡದಂತಾಗಿತ್ತು. ಆದ್ರೆ ಮರುದಿನ ಒಂದು ಪ್ರತಿಭಟನೆ ಕೂಡ ನಡೆದಿದ್ದು. ಪ್ರತಿಭಟನೆ ವೇಳೆ ಸಾಕಷ್ಟು ಜನರು ಕೂಡ ಸೇರಿದ್ರು, ಸಾಕಷ್ಟು ಹಿಂದೂ ಸಂಘಟನಾ ಕಾರ್ಯಕರ್ತರು ಕೂಡ ಸೇರಿದ್ರು. ಆ ಕಾರ್ಯಕರ್ತರ ನಡುವೆ ಒಂದಿಷ್ಟು ಗಲಾಟೆ ಘರ್ಷಣೆಗಳು ಶುರುವಾದ್ರಿಂದ ಪೊಲೀಸರು ಲಾಠಿ ಚಾರ್ಜ್ ಅನ್ನ ಮಾಡಿದ್ದಾರೆ. ಕೆಲವೊಂದಿಷ್ಟು ಗುಂಪುಗಳನ್ನ ಚದುರಿಸಿದ್ದಾರೆ. ನೋಡಿ, ನಾವು ದೃಶ್ಯಗಳನ್ನು ನೋಡ್ತಿದ್ವಿ, ಎಷ್ಟು ಜನಸಂಖ್ಯೆ ಸೇರಿತ್ತು ಅಂತ ಹೇಳಿ ಟೈರುಗಳನ್ನ ಸುಟ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ, ಬೆಂಕಿ ಹಚ್ಚಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೆಲವೊಂದಿಷ್ಟು ಕಡೆ ಬಾವುಟಗಳನ್ನ ಕಿತ್ತು ಹಾಕಿ ಒಂದಿಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮದ್ದೂರು ಒಂದು ರೀತಿಯಲ್ಲಿ ಬೆಂಕಿ ಕೆಂಡದಂತಾಗಿದೆ. ಈ ಒಂದು ಪರಿಸ್ಥಿತಿಯಲ್ಲಿ ಪೊಲೀಸರು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಮದ್ದೂರಿನಲ್ಲಿ ಈಗಂತೂ ಗಲ್ಲಿ ಗಲ್ಲಿಯಲ್ಲೂ ಪೊಲೀಸರು ಬಿಗಿ ಭದ್ರತೆಯನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ನೋಡಿ, ಘಟನೆ ಏನಾಯ್ತು ಅಂತ ಹೇಳಿದ್ರೆ ಬಹಳಷ್ಟು ಸೂಕ್ಷ್ಮ ಇವೆಲ್ಲ ನಾವು ನೋಡ್ತೀವಿ. ಕಳೆದ ಬಾರಿ ನಾಗಮಂಗಲದಲ್ಲೂ ಕೂಡ ಈ ರೀತಿಯಾದಂತಹ ಘಟನೆ ನಡೆದಿತ್ತು. ನೋಡಿ, ಗಣೇಶ ವಿಸರ್ಜನೆ ವೇಳೆ ಕಲ್ಲು ತೂರಾಟ ನಡೆದ ಆರೋಪ, ಕೆಲವೊಂದಿಷ್ಟು ಉದ್ವಿಗ್ನದ ಪರಿಸ್ಥಿತಿನೂ ಕೂಡ ನಿರ್ಮಾಣ ಆಯಿತು. ನಿನ್ನೆ ರಾತ್ರಿಯೂ ಕೂಡ ಬಹಳಷ್ಟು ಉದ್ವಿಗ್ನದ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಮದ್ದೂರಿನ ಚೆನ್ನೇಗೌಡ ಬಡಾವಣೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದಂತಹ ಗಣೇಶ ವಿಸರ್ಜನೆ ಮಾಡಲು ತೆರಳುತ್ತಿದ್ದಂತಹ ವೇಳೆಯಲ್ಲಿ ಕಲ್ಲು ತೂರಿದಂತಹ ಆರೋಪ ಇರ್ತಕ್ಕಂಥದ್ದು. ಡಿಜೆ ಬಳಕೆಗೆ ತೀವ್ರವನ್ನ ವಿರೋಧಿಸಿ ಗಣೇಶ ಮೂರ್ತಿ ಮೇಲೆ ಕಲ್ಲು ತೂರಿರ್ತಕ್ಕಂಥವ್ರು ಕಿಡಿಗೇಡಿಗಳು ಕಲ್ಲು ತೂರಿದ್ದಾರೆ ಅಂತ ಹೇಳಿ ಸದ್ಯಕ್ಕೆ ಆರೋಪ ಇರ್ತಕ್ಕಂಥದ್ದು. ಪ್ರತಿ ಮೆರವಣಿಗೆಯಲ್ಲಿ ಭಾಗಿಯಾವುದರಿಂದಲೂ ಕಲ್ಲೆಸೆತಾಗಿದೆ, ಆ ಕಡೆಯಿಂದನೂ ಕಲ್ಲೆಸೆತಾಗಿದೆಯಂತೆ, ಈ ಕಡೆಯಿಂದಲೂ ಕಲ್ಲೆಸೆತಾಗಿದೆ ಅಂತೆ. ಸುಮಾರು ಅರ್ಧ ಗಂಟೆಗಳ ಕಾಲ ಆತಂಕದ ವಾತಾವರಣ ಶುರುವಾಗಿತ್ತಂತೆ. ನಿನ್ನೆ ಎರಡು ಹರಸಾಹಸವನ್ನ ಪಡ್ತಾ ಇದ್ರು. ಗುಂಪನ್ನ ಚದುರಿಸಲಿಕ್ಕೆ ಸಂದರ್ಭದಲ್ಲಿ ಒಂದಿಷ್ಟು ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ. ಹಾಗಾಗಿ ಪೊಲೀಸರು ಮತ್ತಷ್ಟು ಸಿಬ್ಬಂದಿಯನ್ನು ನಿಯೋಜನೆ ಮಾಡಿ ಒಂದಿಷ್ಟು ಮುಂಜಾಗ್ರತಾ ಕ್ರಮವನ್ನು ಕೂಡ ತೆಗೆದುಕೊಂಡ್ರು.
ಮಂಡ್ಯದ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಡೆದಂತಹ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಧ್ಯಾಹ್ನ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಹಾಗೂ ಆರ್ ಅಶೋಕ್, ವಿಪಕ್ಷ ನಾಯಕರಾದಂಥ ಆರ್ ಅಶೋಕ್ ಮದ್ದೂರಿಗೆ ಭೇಟಿ ಕೊಡ್ತಾರೆ. ಐಬಿ ಸರ್ಕಲ್ ನಲ್ಲಿ ಬೃಹತ್ತಾದಂತಹ ಪ್ರತಿಭಟನೆಯನ್ನು ಕೂಡ ಮಾಡಲಿಕ್ಕೆ ಈಗಾಗಲೇ ಸಂದೇಶ ರವಾನೆ ಆಗಿದೆ. ಗ್ರೂಪ್ಗಳು ಕೂಡ ಹರಿದಾಡ್ತಾ ಇದೆ.